ಹಾಯ್ ಫ್ರೆಂಡ್ಸ್, KSRTCಯ ಡಿಕಮ್ಸಿಯವರ ಹುಮ್ನಾಬಾದ್ ಚಾಲನಾ ವೃತ್ತಿ ಪರೀಕ್ಷೆಗೆ ಎಷ್ಟು ಅಭ್ಯರ್ಥಿಗಳು ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅಟೆಂಡ್ ಮಾಡಿದರು, ಎಷ್ಟು ಜನ ಅಲ್ಲಿ ಪಾಸಾಗಿದ್ದಾರೆ, ಫೇಲ್ ಆಗಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ನೋಡಲು ಅವರು ಒಂದು ವೆಬ್ಸೈಟ್ನಲ್ಲಿ ಅಫಿಷಿಯಲ್ ಆಗಿ ಲಿಂಕನ್ನು ಬಿಟ್ಟಿದ್ದಾರೆ. ನೀವು ಅಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೋಡಬಹುದು. ನೆಕ್ಸ್ಟ್ ಹಾಸನದವರಿಗೂ ಕೂಡ ಒಂದು ಐಡಿಯಾ ಬರುತ್ತದೆ. ಯಾವ ರೀತಿ ನೋಡಬೇಕು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ KSRTC requirement ಅಂತ ಟೈಪ್ ಮಾಡಿ ಈ ಥರ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ನೋಡಬಹುದು ಚಾಲಕ ನಿರ್ವಾಹಕ ಜಾಹೀರಾತು, ಇದು 2020ರ ಒಂದು ನೋಟಿಫಿಕೇಷನ್ ಆಗಿದೆ. ಇಲ್ಲಿ ನೀವು ನೋಡಬಹುದು ಚಾಲಕ ನಿರ್ವಾಹಕ ಹುದ್ದೆಗೆ ಹುಮ್ನಾಬಾದಿನ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿವಾರು ಗಳಿಸಿದ ಅಂಕಗಳ ವಿವರ ಅಂತ ಇಲ್ಲಿ ಲಿಸ್ಟನ್ನು ಯಾರು ಎಷ್ಟು ಅಂಕಗಳು ಪಡೆದಿದ್ದಾರೆ, ಎಷ್ಟು ಜನ ಪಾಸಾಗಿದ್ದಾರೆ, ಫೇಲ್ ಆಗಿದ್ದಾರೆ ಸಂಪೂರ್ಣ ಮಾಹಿತಿ ನೀವು ನೋಡಬಹುದು. ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಚಾಲಕ ನಿರ್ವಾಹಕ ಹುದ್ದೆಗೆ ಹುಮ್ನಾಬಾದಿನ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿವಾರು ಗಳಿಸಿದ ಅಂಕಗಳ ವಿವರ ಅಂತ ಇದೆ. ಅಪ್ಲಿಕೇಶನ್ ನಂಬರ್ ಕೂಡ ನೀಡಿದ್ದಾರೆ. ಅವರಿಗೆ ಅಲ್ಲಿ ಒಂದು ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಟ್ರ್ಯಾಕ್ ID ಕೂಡ ನೀಡುತ್ತಾರೆ. ಅಲ್ಲಿ ಅವರ ಒಂದು ಟ್ರ್ಯಾಕ್ ID ಕೂಡ ಇದೆ. ಅದೇ ರೀತಿ ನೀವು ಇಲ್ಲಿ ನೋಡಬಹುದು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಅಂತ ಇಲ್ಲಿ ನೀಡಿದ್ದಾರೆ. ನೀವು ನೋಡಿ 7 ಅಂಕಗಳು ಕೂಡ ಪಡೆದಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಇದು ಅಪ್ಲಿಕೇಶನ್ ನಂಬರ್, ಇದು ಅವರಿಗೆ ಕೊಟ್ಟಿರುವ ID, second, third. ಇಲ್ಲಿ ನೀವು ಪಡೆದಂಥ ಅಂಕಗಳು ನೀವು ಇಲ್ಲಿ ನೋಡಬಹುದು. ಈಗ ನೆಕ್ಸ್ಟ್ ಯಾರ ಒಂದು ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇದೆ ಅವರಿಗೂ ಕೂಡ ಐಡಿಯಾ ಬರುತ್ತದೆ. ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಎಷ್ಟು ಜನ ಇಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿದ್ದಾರೆ ಮತ್ತು ಎಷ್ಟು ಜನರು ಫೇಲ್ ಆಗಿದ್ದಾರೆ ಅಂತ ಈ ಒಂದು ಹುಮ್ನಾಬಾದ್ ಟ್ರ್ಯಾಕಿನಲ್ಲಿ ನೀವು ನೋಡಬಹುದು. ನೋಡಿ, ಇಲ್ಲಿ ಒಬ್ಬರು ಕೇವಲ 10, 11, 16, 13 ಈ ಥರ ತುಂಬ 50ಕ್ಕೆ 12 ತುಂಬ ಲೋ ಅಂಕಗಳು ಕೂಡ ಪಡೆದಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಸೊ ಫ್ರೆಂಡ್ಸ್, ನೀವು ಕೂಡ ಚಾಲನಾ ವೃತ್ತಿ ಪರೀಕ್ಷೆಗೆ ನೆಕ್ಸ್ಟ್ ಹಾಸನ ಯಾರು ಆಯ್ಕೆ ಮಾಡಿಕೊಂಡಿದ್ದೀರಿ ಅವರು ನೀವು ಕೂಡ ಒಂದು ಟ್ರ್ಯಾಕ್ ಟೆಸ್ಟ್ ಕೂಡ ಪಡೆದುಕೊಳ್ಳಿ. ನೋಡಿ, ಇಲ್ಲಿ ಒಬ್ಬರು 6 ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ. ಟೋಟಲ್ ಇಲ್ಲಿ 2501 ಅಭ್ಯರ್ಥಿಗಳು ಈ ಒಂದು ಹುಮ್ನಾಬಾದ್ ಟ್ರ್ಯಾಕಿನಲ್ಲಿ ಎಲ್ಲರೂ ಚಾಲನಾ ವೃತ್ತಿಗೆ ಪರೀಕ್ಷೆಗೆ ಅಟೆಂಡ್ ಆಗಿದ್ದರು.
ಸೊ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಎಷ್ಟು ಜನ 2501 ಅಭ್ಯರ್ಥಿಗಳಲ್ಲಿ ಎಷ್ಟು ಜನ ಪಾಸಾಗಿದ್ದಾರೆ ನೋಡಿ. ಪಾಸಿಂಗ್ ಮಾರ್ಕ್ಸ್ ಅಂದರೆ ನಿಮಗೆ ಗೊತ್ತಿದೆ, ಕನಿಷ್ಠ ಆದರೆ 25 ಮಾರ್ಕ್ಸ್ ನೀವು ಪಡೆದಿರಬೇಕು. ಬಟ್ ನಿಮಗೆ ಗೊತ್ತಿದೆ ಎಲ್ಲರೂ 40 ಮೇಲೆ, 40ರ ಮೇಲೆ. ನೋಡಿ, ಇಲ್ಲಿ ಟೋಟಲ್ 2501 ಅಭ್ಯರ್ಥಿಗಳು ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಇಲ್ಲಿ ನೋಡಿ, ಒಬ್ಬರು ಇಲ್ಲಿ ಕೇವಲ ಅವರಿಗೆ 1 ಮಾರ್ಕ್ಸ್ ಅಷ್ಟೇ ಬಂದಿದೆ, ನೀವು ಇಲ್ಲಿ ನೋಡಬಹುದು. ಸೊ ಅದರ ಇಲ್ಲಿ ನೋಡಿ, ಇನ್ನೊಬ್ಬರಿಗೆ 2 ಮಾರ್ಕ್ಸ್ ಬಂದಿದೆ ಫ್ರೆಂಡ್ಸ್. ಸೊ ನೀವು ಕೂಡ ನೋಡಿ, ತುಂಬ ಜನರು ಒಳ್ಳೆಯ ಸ್ಕೋರ್ ಕೂಡ ಮಾಡಿದ್ದಾರೆ. ಬಟ್ 40ರ ಮೇಲೆ ಹೋದವರ ಸಂಖ್ಯೆ ತುಂಬ ಕಡಿಮೆ ಇದೆ. ಸೊ ನೀವು ಕೂಡ 40ರ ಮೇಲೆ ನೀವು ಸ್ಕೋರ್ ಮಾಡಲು ಟ್ರೈ ಮಾಡಿ. ಜನರಲ್ ಸಾಮಾನ್ಯ 45 ಮೇಲೆ ನಿಲ್ಲಬಹುದು. ಅದೇ ರೀತಿ OBC ಅಂದರೆ 2A 2B 3A 3B ಇವರಿಗೆ 43 44 ಈ ಥರ ನಿಲ್ಲಬಹುದು. SC ST 40 42 ಈ ಥರ ನಿಲ್ಲಬಹುದು ಸ್ಕೋರ್. ಸೊ ನೀವು 40ಯ ಮೇಲೆ 42 43 ಈ ಥರ ಸ್ಕೋರನ್ನು ಪಡೆದುಕೊಳ್ಳಿ. 45 ಅಬೋವ್ ಆದರೆ ನಿಮಗೆ 99% ನೀವು ಆಯ್ಕೆಯಾಗುವ ಚಾನ್ಸಸ್ ಇದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನೀಡುತ್ತೇನೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಸ್ಕೋರನ್ನು ನೋಡಬಹುದು. ಅದೇ ರೀತಿ ಎಲ್ಲರ ಸ್ಕೋರ್ ಕೂಡ ನೀವು ನೋಡಬಹುದು, ಎಷ್ಟು ಜನ ಪಾಸ್ ಆಗಿದ್ದಾರೆ, ಎಷ್ಟು ಜನ ಫೇಲ್ ಆಗಿದ್ದಾರೆ, ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಅಂತ. ಅವರು ಹಿಂದೆ ಒಂದು ಲಿಂಕ್ ಬಿಟ್ಟಿದ್ದರು, ಬಟ್ ಆ ಒಂದು ಲಿಂಕ್ ಅವರು ಆಫಿಷಿಯಲ್ ಆಗಿ ಬಿಟ್ಟಿರಲಿಲ್ಲ. ಬಟ್ ಇದು ಆಫಿಷಿಯಲ್ ಆಗಿ ವೆಬ್ಸೈಟ್ನಲ್ಲಿ ಅವರು ಬಿಟ್ಟಿದ್ದಾರೆ. ಅಲ್ಲಿ ಕೇವಲ 40ರ ಮೇಲೆ ಯಾರು ಸ್ಕೋರ್ ಮಾಡಿದ್ದರು ಅವರ ಒಂದು ಲಿಸ್ಟ್ ಅಷ್ಟೇ ಹಾಕಿದರು. ಬಟ್ ಇಲ್ಲಿ ಟೋಟಲ್ ಎಲ್ಲರ ಒಂದು ಲಿಸ್ಟ್ ಕೂಡ ಹಾಕಿದ್ದಾರೆ. ಸೊ ನಿಮಗೂ ಕೂಡ ಹಾಸನದವರಿಗೆ ಯಾರ ಒಂದು ಈಗ ನೆಕ್ಸ್ಟ್ ಟೆಸ್ಟ್ ಇದೆ ಅವರಿಗೂ ಕೂಡ ಐಡಿಯಾ ಬರುತ್ತದೆ. ಸೊ ಈಗ ಕೆಲವೇ ದಿನದ ನಂತರ ಒಂದು ವೀಕಿನ ಒಳಗಡೆ ಹಾಸನ ಟ್ರ್ಯಾಕ್ ಕೂಡ ಸ್ಟಾರ್ಟ್ ಆಗಬಹುದು. ನಿಮಗೂ ಕೂಡ 2-3 ದಿನದಲ್ಲಿ ಮೆಸೇಜ್ ಬರಲು ಕೂಡ ಸ್ಟಾರ್ಟ್ ಆಗುತ್ತದೆ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.